Nothing is better than nothing. ಎಲ್ಲ ಹೋಗ್ಬೇಕಂತ ಹೇಳಿ ಕೆಟ್ಟ ನಿರ್ಧಾರಗಳನ್ನ ಮಾಡಬಾರ್ದು. ಎಂಜಾಯ್ ಮಾಡ್ಬೇಕಾದ್ರೆ ಹಣನೇ ಬೇಕಾಗಿಲ್ಲ. ಹಾಯ್, ಹಲೋ, ನಮಸ್ತೆ. ನಾನು Sanchari Shobha ದಿಲ್ಲಿಯಿಂದ. ಸೊ ಇವತ್ತು ನಾನು ನ್ಯಾಷನಲ್ ಕ್ರಾಫ್ಟ್ ಮ್ಯೂಸಿಯಮಿಗೆ ಬಂದಿದ್ದೇನೆ. ಸೊ ಈ ಕ್ರಾಫ್ಟ್ ಮ್ಯೂಸಿಯಮಲ್ಲಿ ಏನಂತ ಹೇಳಿದರೆ, ನೀವು ಪಾಟ್ರಿ ಇರ್ಬೋದು, ಸೊ ಮಣ್ಣಿಂದ ಮಾಡುವಂತಹ, ಕೈಯಿಂದ ಮಾಡುವಂತಹ ಕುಶಲ ಕರ್ಮಿಗಳನ್ನೆಲ್ಲ ನೀವು ನೋಡ್ಬೋದು. ಸೊ ಅಂದರೆ ಲೈಕ್ ನಾರ್ಮಲ್ ಆಗಿ ಎಲ್ಲ ಹ್ಯಾಂಡ್ ಮೇಡ್ ವಸ್ತುಗಳನ್ನು ಮಾಡುವಂಥವರನ್ನ ಇಲ್ಲಿ ನೋಡ್ಬೋದು. ನಾನು ಆ್ಯಕ್ಚುಲಿ ಇಲ್ಲಿ ಇವತ್ತು ಒಬ್ಬರನ್ನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದೆ. ಲಾಸ್ಟ್ ಟೈಮ್ ನಾನು ಒಂದು ಆರ್ಟ್ ಮಾಡಿದ್ದೆ, ಆ ಆರ್ಟಿಗೆ ಪೇಂಟ್ ಮಾಡಬೇಕಿತ್ತು. ಬಟ್ ಅವರು ಬರದೇ ಇರೋ ಕಾರಣದಿಂದಾಗಿ ನಾನಿವತ್ತು ಒಂದು ಮಡಿಕೆಯನ್ನು ತಗೊಂಡಿದ್ದೇನೆ. ಇದು ಮಣ್ಣಲ್ಲಿ ಮಾಡಿರುವಂಥದ್ದು. ಸೊ ಇದರಲ್ಲಿ ಡಿಸೈನ್ ಮಾಡಿದಾರಲ್ವ, ಸೊ ಇದಕ್ಕೆ ನಾನು ಪೇಂಟಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಸೊ ಪೇಂಟಿಂಗನ್ನು ಕೂಡ ಇಲ್ಲಿ ಕಲಿಸಿಕೊಡ್ಲಿಕ್ಕೆ ನಿಮಗೆ ಜನ ಇರ್ತಾರೆ. ಸೊ ನನಗೆ ಇಲ್ಲಿದ್ದು ಸ್ವಲ್ಪ ನಾವು ಪರಿಚಯ ಇರೋದ್ರಿಂದ ನನಗೆ ಹೇಳಿಕೊಡ್ತಿದ್ದಾರೆ ಈಸಿಯಾಗಿ. ಸೊ ನಾನು ಇದನ್ನು ಪೇಂಟಿಂಗ್ ಮಾಡಿ ನಾನು ನಿಮ್ಗೆ ತೋರಿಸ್ತೇನೆ ಹೇಗಂತ ಹೇಳಿ.
Mahipal Singh.
Manipal.
Mahipal.
Mahipal. So ಇವರ ಹೆಸರು ಮಹಿಪಾಲ್ ಸಿಂಗ್ ಅಂತ ಹೇಳಿ. ಇವರು ಮಧ್ಯಪ್ರದೇಶದಿಂದ. ಸೊ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಂಪ್ಲೀಟಾಗಿ ಪೇಂಟಿಂಗ್ ಎಲ್ಲ ಮಾಡ್ತಾರೆ. ಅವರ ಪೇಂಟಿಂಗ್ ಎಲ್ಲ ನಾನು ನಿಮಗೆ ತೋರಿಸ್ತೇನೆ. ಸೊ ನಾನು ಹೇಳಿದ್ನಲ್ಲ, ಇವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಡಾಟ್ ಡಾಟ್ ಲೈಕಲ್ಲಿ ಡ್ರಾಯಿಂಗ್ಸನ್ನೆಲ್ಲ ಮಾಡ್ತಾರೆ. ಸೊ ಈ ಡ್ರಾಯಿಂಗ್ಸ್ ಎಲ್ಲ ನೋಡ್ಬೋದು, ನಿಮ್ಗೆ ಯಾವ್ದು ಇಷ್ಟ ಇದೆ ಆ ಡ್ರಾಯಿಂಗ್ಸನ್ನು ತಗೋಬೋದು. ಆ್ಯಂಡ್ ಸೊ ಇವತ್ತು ನನಗೆ ಈ ಒಂದು ಪಾಟ್ರಿಗೆ ಪೇಂಟಿಂಗ್ ಮಾಡೋದನ್ನು ಇವರೇ ಕಲಿಸಿಕೊಡ್ತಿರುವಂಥದ್ದು. ಸೊ ನೀವೇನಾದರೂ ದಿಲ್ಲಿಗೆ ಬಂದರೆ ಇವರ ಪೇಂಟಿಂಗನ್ನು ತಪ್ಪದೇ ಮಿಸ್ ಮಾಡದೆ ಬೈ ಮಾಡಿ. ಯಾವುದೇ ಪ್ರಮೋಷನಲ್ ವೀಡಿಯೋ ಅಲ್ಲ, ಬಟ್ ಸ್ಟಿಲ್ ನೀವು ಈ ಆರ್ಟನ್ನು ನೋಡಿದ್ರೆ ನಿಮಗೆ ಅನಿಸುತ್ತೆ ಬೈ ಮಾಡಬೇಕಂತ ಹೇಳಿ, ಓಕೆನಾ? ಸೊ ನಾನೀಗ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತೇನೆ. ಸೊ ಅದನ್ನು ನೀವು ಕೂಡ ನೋಡಿ.
जैसा वैसे ही बनाओ।
ऐसे ही ऑलरेडी डिजाइन है उसमें, तो थोड़ा पेंटिंग।
कलर।
इधर ब्लू कलर इधर आती है और मुझे पता नहीं, आप ही बोलना है। हाँ। आप सारे दिन इधर ही रहते हैं? हाँ, ओके। मतलब अगर आप इधर जो ये पेंटिंग वगैरह करते हैं, आप ही खुद सेल करते हैं, आप इधर रहने के लिए सैलरी भी देते हैं? ನಾನು ಖುದ್ದಾಗಿ ಪೇಂಟಿಂಗ್ ಮಾಡ್ತಿದ್ದೇನೆ. ಪತ್ರಿಕೆ ಪೆಲಾಗಿ ಪೆನ್ ಹಿಡಿಬೇಕಿತ್ತು, ಬಟ್ ಆದರೂ ಪೇಂಟರ್ ಬ್ರಷ್ ಹಿಡಿಯೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೊಂಡಿದ್ದೇನೆ. ಒಂದ್ ವಿಚಾರ ಏನಂತ ಹೇಳಿದ್ರೆ, ನಾನು ಇಲ್ಲಿ ಬಂದಾದ್ಮೇಲೆ, ಅದು ದಿಲ್ಲಿಗೆ ಬಂದಾದ್ಮೇಲೆ ಲೈಫ್ ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡ್ಬೇಕಾಯ್ತಾ. ಹಣ ಇಲ್ಲಾಂದ್ರೂ ಚಿಂತೆ ಇಲ್ಲ, ಎಂಜಾಯ್ ಮಾಡ್ಬೇಕಾದ್ರೆ ಹಣನೇ ಬೇಕಾಗಿಲ್ಲ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಸೊ ಎಷ್ಟಾಗುತ್ತೋ ಅಷ್ಟು. ಪಟ ಪಟ ಮಾತಾಡೋ ನಂಗೆ ಕೈಯಲ್ಲಿ ಬ್ರಷ್ ಹಿಡಿದ್ಮೇಲೆ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಇಲ್ಲೇ ಹೋಗ್ತಿದೆ. ಸೊ ನಾನು ಮಾಡೋದನ್ನ ನೀವು ಜಸ್ಟ್ ನೋಡ್ತಾ ಇರ್ಬೇಕಷ್ಟೇ, ಮಾತುಗಳು ಏನು ಬರುದಿಲ್ಲ. ಇಷ್ಟು ಪೇಂಟಿಂಗ್ ಮಾಡಿದ್ದಾನೆ. ನವಿಲ್ ಹೀಗೆ ಇರುತ್ತೋ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ನವಿಲ್ ಹೀಗಿರುತ್ತೆ. ಸೊ ನವಿಲ್ ಹೀಗಿರುತ್ತೆ ಅಂತ ಅನ್ಕೊಂಡಿದ್ದೇನೆ. ರೆಡ್ ಪೇಂಟ್ ಎಲ್ಲ ಹಾಕಿದ್ದೀನಿ ಮಧ್ಯದಲ್ಲಿ ಎಲ್ಲ. ನಂಗೆ ಅಷ್ಟು ಪೇಂಟಿಂಗ್ ಬಗ್ಗೆ ಗೊತ್ತಿಲ್ಲದಿದ್ರು ಕೂಡ ನಾನು ಟ್ರೈ ಮಾಡ್ತೀನಿ. ಯಾಕಂತ ಹೇಳಿದ್ರೆ something is better than nothing ಅಲ್ವಾ, ಹಾಗೆ. ಫೈನಲಿ ನಾನು ಈ ಒಂದು ಪಾಟಿಗೆ ಪೇಂಟ್ ಮಾಡಿದ್ದೇನೆ. ಸೊ ಕಣ್ಣೊಂದು ಬಾಕಿ ಇದೆ, ಕಣ್ಣು ನಾನು ಪೇಂಟ್ ಮಾಡುವಾಗ ಏನೋ ಡಿಸ್ಟರ್ಬ್ ಆಯ್ತು, ಸೊ ಹಾಗಾಗಿ ಇದಕ್ಕೆ ವೈಟ್ ಹಾಕಿದ್ದೇನೆ. ಸೊ ಇದ್ರಲ್ಲಿ ಬ್ಲ್ಯಾಕ್ ಹಾಕಿದ್ರೆ ನಂಗೆ ಕಂಪ್ಲೀಟ್ ಆಗಿ ನವಿಲು ರೆಡಿ ಆಗ್ತದೆ. ಸೊ ಪೇಂಟಿಂಗ್ ಮಾಡುವಾಗ ಮೇನ್ ಆಗಿ ಬೇಕಾಗಿರುವಂಥದ್ದು ಪೇಷನ್ಸ್. ಪೇಷನ್ಸ್ ಇಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ಪೇಂಟಿಂಗ್ ಹಾಳಾಗುತ್ತೆ, ಓಕೆನಾ? ಸೊ ಈ ಪೇಂಟಿಂಗ್ ನಮ್ಮ ಲೈಫಲ್ಲಿ ಕೂಡ ಇದನ್ನೇ ಹೇಳುವಂಥದ್ದು, ಜೀವನ ಅದು ಎಷ್ಟಾಗುತ್ತೋ ಅಷ್ಟು ಸ್ಲೋ ಆಗಿ ಹೋದ್ರೂ ಪರವಾಗಿಲ್ಲ, ಆದ್ರೆ ಎಲ್ಲೋ ಹೋಗ್ಬೇಕಂತ ಹೇಳಿ ಕೆಟ್ಟ ನಿರ್ಧಾರಗಳನ್ನ ಮಾಡಬಾರ್ದು, ಓಕೆನಾ? ಸೊ ಇದು ಇವತ್ತಿನ ಲೆಸನ್. ಸೊ ನಾನಿವತ್ತು ಈ ಲೆಸನ್ ಅನ್ನು ಕಲ್ತ್ಕೊಂಡೆ, ನೀವು ನಾನು ಹೇಳಿದ ಲೆಸನ್ ಅನ್ನು ಕಲ್ತ್ಕೊಂಡೆ. ಸೊ ಆಯ್ತು, ಇದು ಒಣಗಿತು. ಇದಕ್ಕೆ ಕಣ್ಣು ಮಾಡು. एक ही डॉट रख लीजिए, ठीक है ना? ಮಮ್ಮಿ कैसे हो? ನೋಡಿ, ಫೈನಲಿ ಕಣ್ಣಾಯ್ತು. So this is what I did. So ನಾನಿವತ್ತು ಮಾಡಿರುವಂಥದ್ದು, ನಾನಿವತ್ತು ಡೆಲ್ಲಿಯಲ್ಲಿ ಕಲ್ತಿರುವಂಥ ಆರ್ಟ್ ಇದು. ಸೊ ಇದೆಲ್ಲ ನಾನು ಮಾಡಿರೋದಲ್ಲ, ನಾನು ಇದನ್ನು ಅಮೌಂಟ್ ಕೊಟ್ಟು ತೊಗೊಂಡೆ. ಆ್ಯಂಡ್ ಇವತ್ತು ಈ ಡ್ರಾಯಿಂಗ್ ಆಲ್ರೆಡಿ ಇತ್ತು, ಸೊ ಅದಕ್ಕೆ ಪೇಂಟ್ ಮಾಡೋದನ್ನು ಮಾತ್ರ ನಾನು ಮಾಡಿದೆ. ಸೊ ಇದು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಸೊ ದಿಲ್ಲಿಗೆ ಬಂದರೆ ನ್ಯಾಷನಲ್ ಕ್ರಾಫ್ಟ್ ಮ್ಯೂಸಿಯಂ ಪ್ಲಸ್ ಇಲ್ಲಿ ಈ ಆರ್ಟನ್ನಂತೂ ಮರಿಲಿಕ್ಕೆ ಹೋಗಬೇಡಿ, ಓಕೆನಾ?